ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರಿನ ಡಿಸಿ ಕಚೇರಿ ಮುಂದೆ ಭೋವಿ ಸಮುದಾಯದ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್ ಪಿಎಸ್ ನೇತೃತ್ವದಲ್ಲಿ ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳು ಸೇರಿ ಪೊಲೀಸ್ ಅಧಿಕಾರಿ ದೊಡ್ಡಯ್ಯ ಮತ್ತು ಪತ್ರಕರ್ತ ರಮೇಶ್ ಅವರ ಮೇಲೆ ಹಲ್ಲೆ ಮಾಡಿರುವ ವಕೀಲರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಕೋರಿ ಎಡಿಸಿ ತಿಪ್ಪೇಸ್ವಾಮಿ ಅವರಿಗೆ ಮನವಿ ಸಲ್ಲಿಸಿದರು.
ಬಳಿಕ ಮಾತನಾಡಿದ ಬೋವಿ ಸಮಾಜದ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್ ಪಿಎಸ್ ರವರು, ಬೋವಿ ಸಮುದಾಯದ ಪೊಲೀಸ್ ಅಧಿಕಾರಿಯಾದ ದೊಡ್ಡಯ್ಯ ಮತ್ತು ಈ ಸಂಜೆ ಜಿಲ್ಲಾ ವರದಿಗಾರರಾದ ರಮೇಶ್ ವೀರ್ ಅವರ ಮೇಲೆ ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತುಮಕೂರು ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಗುಂಪು ನಡೆಸಿದ ಹಲ್ಲೆಯನ್ನು ಬೋವಿ ಸಮಾಜದ ಖಂಡಿಸುತ್ತದೆ ಎಂದು ತಿಳಿಸಿದರು. ಜತೆಗೆ ದೊಡ್ಡಯ್ಯ ಮತ್ತು ರಮೇಶ್ ಇಬ್ಬರು ಸಹ ನಮ್ಮ ಬೋವಿ ಸಮಾಜದವರಾಗಿದ್ದು, ಹಲ್ಲೆ ನಡೆಸಿದ ವಕೀಲರ ಗುಂಪಿನ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ಒತ್ತಾಯಿಸುತ್ತೇನೆ ಎಂದು ಮನವಿ ಮಾಡಿದರು. ಈ ವೇಳೆ ಮಾಜಿ ಪಾಲಿಕೆ ಸದಸ್ಯ ಮಂಜುನಾಥ್, ಕಾಶಿನಾಥ್, ವೆಂಕಟಸ್ವಾಮಿ, ಗಿರಿಯಪ್ಪ, ಬಂಡೇಕುಮಾರ್, ಬೋವಿ ಸಮಾಜದ ಮುಖಂಡರು, ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಪುರುಷೋತ್ತಮದ ಬೋಯಿ ಸಮಾಜ ಜಿಲ್ಲಾಧ್ಯಕ್ಷರು. ನಮ್ಮ ಸಮುದಾಯದ ದೊಡ್ಡಯ್ಯ ಅಂತ ಒಬ್ಬ ಎಸ್ ಐ ಇದ್ದಾರೆ, ಅವ್ರ ಮೇಲೆ ಹಲ್ಲೆ ಆಗಿದೆ. ಹಲ್ಲೆ ಆಗಿರೋದ್ರಿಂದ ನಾವು ಅವರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಒಂದು ಮನವಿ ಕೊಡೋಕೆ ಬಂದಿದ್ದೀವಿ. ಐ ಅವರಿಗೆ ಡಿ ಸಿ ಅವರಿಗೆ, ಎಸ್ ಡಿ ಸಿ ಅವ್ರಿಗೆ ಕೊಡೋಕೆ ಮನವಿ ಬಂದಿದ್ದೀವಿ. ಇಲ್ಲ, ನಾವು ಕೊಟ್ಟಿರಲಿಲ್ಲ, ಅದು ಸಂಘಟನೆಯವರು ಕೂಡ. ನಾವು ನಮ್ಮ ಸಮುದಾಯದಿಂದ ಇವಾಗ ಕೊಡ್ತಾ ಇದ್ದೀವಿ. ಇಲ್ಲ, ಎಫ್ ಐ ಆರು ಮಾಡಿಲ್ಲ, ಇವಾಗ ನಾವು ಎಫ್ ಐ ಆರ್ ಮಾಡಿ ಅಂತ ನಮ್ಮ ಸಮುದಾಯದಿಂದ ಒತ್ತಾಯವಾಗಿ ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಕೂಡಲೇ ಇದು ಮನವಿ ಪ್ರಕಾರ ಅವರು ಎಫ್ ಐ ಆರ್ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಮುಂದಿನ ಹೋರಾಟದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮನವಿ ಕೊಡ್ತಾ ಇದ್ದೀವಿ. ಪುರುಷೋತ್ತಮ್ ಪಿ ಎಸ್, ಬೋಯಿ ಸಮಾಜ ಜಿಲ್ಲಾಧ್ಯಕ್ಷರು. ನಮ್ಮ ಜಿಲ್ಲಾ ಕಾರ್ಯದರ್ಶಿ ವೆಂಕಟಸ್ವಾಮಿ ಅವರಿದ್ದಾರೆ.
Sachin S, Amoggh T V, Tumakuru.
Tumakuru ನಗರದ ಕ್ಯಾತ್ಸಂದ್ರ ರಿಂಗ್ ರಸ್ತೆಯಲ್ಲಿ ಪ್ರಪ್ರಥಮವಾಗಿ ಆರಂಭವಾದ ನೂತನ ಗೋಲಿ ಬ್ಲಾಸ್ಟ್ ಕಂಪನಿ ಉದ್ಘಾಟನೆಯನ್ನು ಕಿರುತೆರೆ ನಟ ಸತ್ಯ ಧಾರಾವಾಹಿಯ ನಾಯಕ ನಟ ಸಾಗರ್ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು.
ಸಂದರ್ಭದಲ್ಲಿ ಮಾತನಾಡಿದ ಗೋಲಿ ಬ್ಲಾಸ್ಟ್ ಕಂಪನಿಯ ಸುನೀಲ್, ಗೋಲಿ ಬ್ಲಾಸ್ಟ್ ಕಂಪನಿಯು ರಾಜ್ಯಾದ್ಯಂತ ಶಾಖೆಗಳನ್ನು ಹೊಂದಿದ್ದು, ತುಮಕೂರಿನಲ್ಲಿ ಈ ಕಂಪನಿಯ ಉದ್ಘಾಟನೆ ಮಾಡುವ ಉದ್ದೇಶ ತುಮಕೂರು ಜಿಲ್ಲೆ ಅತಿ ಹೆಚ್ಚು ತಾಲೂಕುಗಳನ್ನು ಹೊಂದಿರುವುದರಿಂದ ಮಾರುಕಟ್ಟೆಗೆ ಉತ್ತಮವಾದ ಜಾಗವಾಗಿದೆ. ಸುಸಜ್ಜಿತ ಜಾಗದಲ್ಲಿ ಸ್ವಚ್ಛತೆಗೆ ಪ್ರಾಮುಖ್ಯತೆ ಕೊಡಲಾಗಿದೆ. ಗೋಲಿ ಬ್ಲಾಸ್ಟ್ ಸೋಡಾದಲ್ಲಿ ಐದು ಬಗೆಯ ಉತ್ಪನ್ನಗಳಿದ್ದು, ಗ್ರಾಹಕರ ಮನಸೂರೆಗೊಳಿಸುವುದರಲ್ಲಿ ಅನುಮಾನವಿಲ್ಲ ಅಂತ ತಿಳಿಸಿದ್ದಾರೆ.
ನಾವು ಶ್ರೀ ಸತ್ಯನಾರಾಯಣ ಎಂಟರ್ಪ್ರೈಸ್ ಕಂಪನಿಯಲ್ಲಿ ಗೋಲಿ ಬ್ಲಾಸ್ಟ್ ಅಂತ ಬ್ರ್ಯಾಂಡ್ ತುಮಕೂರಿಗೆ ಫಸ್ಟ್ ಟೈಮ್ ತಂದಿದ್ದೀವಿ. ಇದು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಇತ್ತು, ಆ, ಈಗ ತುಮಕೂರಿಗೆ ಫಸ್ಟ್ ಟೈಮ್ ಬಂದಿದೆ. ಈ brand actually all over Karnataka spread ಆಗಿದೆ. ಈಗಾಗಲೇ ಕೋಲಾರ, ಕಲಬುರಗಿ, ಮೈಸೂರು, ಮಂಡ್ಯ ಎಲ್ಲ ಬ್ರ್ಯಾಂಡಲ್ಲಿ ಸ್ಪ್ರೆ ಎಲ್ಲ ಏರಿಯಾಲ್ಲೂ ಸ್ಪ್ರೆಡ್ ಆಗಿದೆ. ಅಥವಾ ಮತ್ತು ಆಂಧ್ರ ಅಲ್ಲೂ ಅಷ್ಟೇ, ಆಗಲೇ ತ್ರೀ ಡಿಸ್ಟಿಕ್ಸಲ್ಲಿ ಫ್ರ್ಯಾಂಚೈಸಿನ ತಗೊಂಡಿದ್ದಾರೆ. ಸರ್, ಇದು ಒಂದು ದೊಡ್ಡ ದೊಡ್ಡದಾದ ಸ್ಪೇ ಇದು ಏರಿಯಾ ಇದೆ ತುಮಕೂರಲ್ಲಿ. ಆಲ್ಮೋಸ್ಟ್ ಮೋರ್ ದೆನ್ ನೈನ್ ತಾಲೂಕ್ಸ್ ಇದೆ. ಸೊ ಇದೊಂದು ಅಡ್ವಾಂಟೇಜ್ ಆಗುತ್ತೆ ನಮಗೆ ಮಾರ್ಕೆಟ್ ಮಾಡಲಿಕ್ಕೆ.
ಹೈಜಿನಿಕ್ ಆಗಿ ಹೇಗೆ ಮೇಂಟೈನ್ ಮಾಡ್ತೀರಾ?
ಸರ್, ನಾವು ಡೈಲಿ ಬಂದಿದ ತಕ್ಷಣ ರೀ ಅದೇನು ಎಲ್ಲ ಬಾಟಲ್ಸ್ನ four to five times clean ಮಾಡ್ತೀವಿ. Two three times R O ವಾಟರಲ್ಲಿ clean ಮಾಡ್ತೀವಿ. ಸೊ ಎಲ್ಲದನ್ನು ಎನ್ಶೋರ್ ಮಾಡ್ತೀವಿ, ಏನೂ ಇಲ್ದಲೆ, ಲೈಕ್ ಇನ್ಸೆಕ್ಟ್ಸ್ ಆಗಲಿ ಏನೂ ಇಲ್ದಲೆ ಎಲ್ಲ ಮಂತ್ಲಿ ಮಂತ್ಲಿ ಇದು ಪೆಸ್ಟಿಸ್ ಪೆಸ್ಟ್ ಕಂಟ್ರೋಲ್ ಇದು ಇದು ಮಾಡ್ತೀವಿ ಅಷ್ಟೇ.
ಯಾವ ಥರ ಏನು ಫ್ಲೇವರ್ ಸಿಗುತ್ತೆ ನಿಮಗೆ?
ನಮ್ಮಲ್ಲಿ ಫೈವ್ ಫ್ಲೇವರ್ಸ್ ಇದೆ ಸರ್. ಆರೆಂಜ್, ಲೈಮ್, ಜೀರಾ, ಬ್ಲೂಬೆರಿ ಮತ್ತು ಪನ್ನೀರ್ ಅಂತ.
ತುಮಕೂರು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ಬನ್ನಿ, ಟ್ರೈ ಮಾಡಿ. ತುಂಬ ಸ್ಪೆಷಲ್ ಆಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಎಂಜಾಯ್ ಮಾಡ್ತೀರಾ. ನಿಮ್ಮ ಹಳೆ ನೆನಪನ್ನು ಮತ್ತೆ ನೆನೆಸ್ಕೊಳ್ಳಿ ಅಷ್ಟೇ. Thank you.
Anjan Kumar, Amoggh T V, Tumakuru.
Tumakuru ಜಿಲ್ಲೆ ತಿಪಟೂರು ನಗರದ ಶ್ರೀ ಸತ್ಯಗಣಪತಿ ಆಸ್ಥಾನ ಮಂಟಪದಲ್ಲಿ ಬಯಲು ಸೀಮೆ ಸಾಮಾಜಿಕ ಸಾಂಸ್ಕೃತಿಕ ಸಂಘದಿಂದ ಖ್ಯಾತ ಸಾಹಿತಿ ಹಾಗೂ ಬರಹಗಾರ ಸೋಮೇಶ್ವರ್ ಅವರಿಗೆ ಕಲ್ಪತರು ಸಾಹಿತ್ಯ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಪ್ರಶಸ್ತಿ ಸ್ವೀಕರಿಸಿ ಡಾಕ್ಟರ್ ಸೋಮೇಶ್ವರ್ ಮಾತನಾಡಿ, ಭಾವನಾತ್ಮಕವಾಗಿ ಕನ್ನಡ ಭಾಷೆ ನಮ್ಮ ಭಾಷೆ, ತಾಯಿ ಭಾಷೆ ಎಂಬುದು ಎಲ್ಲಿಯವರೆಗೂ ಜನರ ಮನಸ್ಸಿನಲ್ಲಿ ಬರುವುದಿಲ್ಲವೋ ಅಲ್ಲಿಯವರೆಗೂ ಎಷ್ಟು ಕನ್ನಡ ರಾಜ್ಯೋತ್ಸವಗಳನ್ನು ಆಚರಿಸಿದ್ರೂ ಪ್ರಯೋಜನವಿಲ್ಲ. ಕನ್ನಡ ನಾಡಿನಲ್ಲಿ ಜನಿಸಿದಂತಹ ಪ್ರತಿಯೊಬ್ಬರೂ ಕನ್ನಡ ಸಾಹಿತ್ಯ ಭಾಷೆಯನ್ನ ಉಳಿಸಿ ಬೆಳೆಸುವಂತಹ ಕಾಯಕವನ್ನು ಮಾಡಬೇಕಿದೆ. ದಿನ ಕಳೆದಂತೆ ಇತರೆ ಭಾಷೆಗಳ ಮೇಲಿನ ವ್ಯಾಮೋಹ ಹೆಚ್ಚಾದಂತೆಲ್ಲ ಕನ್ನಡದ ಬಳಕೆ ಕಡಿಮೆಯಾಗುತ್ತಿರುವುದು ದುಃಖದ ಸಂಗತಿ. ಎರಡು ಸಾವಿರ ವರ್ಷಕ್ಕೂ ಹಳೆಯ ಕನ್ನಡ ಭಾಷೆ ಎಂಬ ಬಗ್ಗೆ ಪ್ರತಿಯೊಬ್ಬನೂ ಕನ್ನಡಿಗನು ಹೆಮ್ಮೆಯ ಸಂಕೇತವಾಗಿದೆ. ಆದ್ದರಿಂದ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸಾಹಿತ್ಯ ಕಲ್ಪತರು ಪ್ರಶಸ್ತಿಯನ್ನ ದೂರದರ್ಶನದ ತಟ್ ಅಂತ ಹೇಳಿ ಕಾರ್ಯಕ್ರಮ ಖ್ಯಾತಿಯ ಡಾಕ್ಟರ್ ಸೋಮೇಶ್ವರ್ ಅವರಿಗೆ ನೀಡಿ ಗೌರವಿಸಲಾಯಿತು.
ಕಂಬ ಅರ್ಚಕರನ್ನ ಕೇಳಿದರೆ ಅವರು ಹೇಳ್ತಾರೆ, ದೇವಿ ದೇವಿ ಮೂಕಾಂಬಿಕೆ ಮೂಕಾಸುರನನ್ನು ಕೊಲ್ಲಬೇಕಾದರೆ ತ್ರಿಶೂಲವನ್ನು ಪ್ರಯೋಗ ಮಾಡಿದ್ರು. ಆ ತ್ರಿಶೂಲದ ಮೂರು ಅಲಗು ಭೂಮಿಯ ಒಳಗೆ ಹೋಗಿದೆ, ಹಿಡಿ ಮಾತ್ರ ಮೇಲಿದೆ ಅನ್ನೋ ವಿವರಣೆ ಕೊಡ್ತಾರೆ. ಅದರ ಸತ್ಯ ಏನು ಅಂದ್ರೆ, ನಮ್ಮ ಕರ್ನಾಟಕದ ಬುಡಕಟ್ಟು ಜನ ನಿರ್ಮಾಣ ಮಾಡಿದಂತಹ ಕಬ್ಬಿಣದ ಕಂಬ ಅದು.
ಸುರತ್ಕಲ್ಲಿಂದ ಸುರತ್ಕಲ್ ರೀಜನಲ್ ಎಂಜಿನಿಯರಿಂಗ್ ಕಾಲೇಜಿಂದ ವಿಜ್ಞಾನಿಗಳು ಬಂದು ಆ ಕಂಬದ ಸ್ವಲ್ಪ ಭಾಗವನ್ನು ಹೆರೆದುಕೊಂಡು ತಮ್ಮ ಪ್ರಯೋಗಾಲಯಕ್ಕೆ ತಗೊಂಡು ಹೋಗಿ ಅದರ ರಾಸಾಯನಿಕ ವಿಶ್ಲೇಷಣೆಯನ್ನ ಮಾಡಿ ಇಂತಿಂತಹ ವಸ್ತುಗಳು ಬೆರೆ ಬೆರೆತಿವೆ ಈ ಕಂಬದಲ್ಲಿ ಅನ್ನೋ ವಿವರಣೆಯನ್ನು ಕೊಟ್ಟಾಗ ಅದೇ ವಸ್ತುಗಳನ್ನ ಅದೇ ಪ್ರಮಾಣದಲ್ಲಿ ಬೆರೆಸಿ ಹೊಸದಾಗಿ ಕಂಬವನ್ನು ಮಾಡೋಕೆ ಪ್ರಯತ್ನ ಪಟ್ಟಾಗ ಅದು ತುಕ್ಕು ಹಿಡಿಯಿತು. ಹಾಗಿದ್ದ ಮೇಲೆ ನಮ್ಮ ಗುಡ್ಡಗಾಡು ಜನ ನಿರ್ಮಿಸಿದಂತಹ ಆ ತಂತ್ರಜ್ಞಾನ ಯಾಕೆ ನಮಗೆ ಒಳಿದು ಬರಲಿಲ್ಲ, ಮುಂದಕ್ಕೆ ಬರಲಿಲ್ಲ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರೆ ಉತ್ತರ ಬ್ರಿಟಿಷರು. ಯಾಕಂದ್ರೆ ಭಾರತೀಯ ಎಲ್ಲ ಜ್ಞಾನವನ್ನ ಅಳಿಸಬೇಕು ಅನ್ನೋದೇ ಅವರ ಏಕೈಕ ಉದ್ದೇಶ. ಮೆಕಾಲೆ ಶಿಕ್ಷಣದ ಉದ್ದೇಶ ಏಕೈಕ ಸನಾತನ ಭಾರತೀಯ ಶಿಕ್ಷಣ ವ್ಯವಸ್ಥೆಯನ್ನ ಅಮೂಲಾಗ್ರವಾಗಿ ಬಿತ್ತಿಸಬೇಕು ಅನ್ನೋದು ಅವರ ಉದ್ದೇಶ. ಹಾಗಾಗಿ ಇಂತಹ ಅದ್ಭುತ ವಿದ್ಯೆಗಳನ್ನು.
ತಹಶೀಲ್ದಾರ್ ಪವನ್ ಕುಮಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಎಚ್ಎಂ ಸುದರ್ಶನ್, ಹಿರಿಯ ಪತ್ರಕರ್ತ ಶಿವರಾಜ್, ಕೇಂದ್ರ ಸಾಹಿತ್ಯ ಪುರಸ್ಕೃತ ಮಕ್ಕಳ ಸಾಹಿತಿ ನಾಗರಾಜ್ ಶೆಟ್ಟಿ, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಮನಮೋಹನ್, ಸಂಘದ ಅಧ್ಯಕ್ಷ ಎಚ್ ಸಿ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಎನ್ ಭಾನು ಪ್ರಶಾಂತ್, ಆರೋಗ್ಯ ವೈದ್ಯಾಧಿಕಾರಿ ರವಿಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಶಿರಾ ತಾಲೂಕಿನ ಬೆಂಚೆಹಳ್ಳಿ ಗ್ರಾಮದಲ್ಲಿ ಚಿರತೆ ಹಾವಳಿ ಹೆಚ್ಚಾಗಿದ್ದು, ಕುರಿ ರೊಪ್ಪದ ಬಳಿ ಮಲಗಿದ್ದ ಸಂದರ್ಭದಲ್ಲಿ ನಾಗರಾಜ್ ಎಂಬಾತನ ಮೇಲೆ ಎರಗಿರುವ ಚಿರತೆ ಕೈ ಮತ್ತು ತೊಡೆ ಭಾಗವನ್ನ ಪರಚಿ ಗಾಯಗೊಳಿಸಿದೆ.
ತಡರಾತ್ರಿ ಚಿರತೆಯೊಂದು ಬೆಂಚೆ ಗ್ರಾಮದ ಕುರಿಹಟ್ಟಿಗೆ ಲಗ್ಗೆ ಇಟ್ಟು ಕುರಿಗಳನ್ನು ಕೊಂದು ಯುವಕನ ಮೇಲೆ ಎರಗಿ ಗಾಯಗೊಳಿಸಿ ಪರಾರಿಯಾಗಿದೆ. ಗಾಯಾಳು ನಾಗರಾಜ್ ಶಿರಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗೆ ತುಮಕೂರಿಗೆ ತೆರಳಿದ್ದಾರೆ. ಚಿರತೆಯನ್ನ ಕೂಡಲೇ ಅರಣ್ಯ ಅಧಿಕಾರಿಗಳು ಸೆರೆ ಹಿಡಿಯಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದು, ಬುಕ್ಕಾಪಟ್ಟಣ ವಲಯದ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಬೇಟೆಗೆ ಬಂದಿದ್ದ ಎರಡು ಚಿರತೆಗಳಲ್ಲಿ ಒಂದು ಮಾತ್ರ ಕುರಿ ರಕ್ಷಣೆಗೆ ಹಾಕಲಾಗಿದ್ದ ಬಲೆಯಲ್ಲಿ ಸಿಕ್ಕಿಬಿದ್ದಿದ್ದು, ಮತ್ತೊಂದು ತಪ್ಪಿಸಿಕೊಂಡಿದೆ ಎಂದು ಸಂತ್ರಸ್ತೆ ಸಿದ್ದಮ್ಮ ಸಂತ್ರಸ್ತೆ ಸಿದ್ದಮ್ಮ ತಿಳಿಸಿದ್ದಾರೆ.
ಬೆಂಚಿ ಇಟ್ಟಿ ಅಂತ.
ಹಾಂ, ಏನಾಗಿತ್ತು?
ಅದೇ ಹೇಳಿದ್ನಲ್ಲ ಸರ್ ಈಗ. ಹಾಂ, ಮತ್ತೆ ಅದನ್ನೇ ಹೇಳೋಣ. ಮಂಚದ ಮೇಲೆ ಮನಗಿದ್ನಲ್ಲ, ಮೇಕೆ ಮರಿ ಹಿಡ್ಕೊಂಡೈತೆ. ಮೇಕೆ ಮರಿ ಹಿಡ್ಕೊಂತಿದ್ದಂಗೆ ಹೋಗಿ ಬಾಯ್ ಮಾಡವನೇ ಬಂದು ಅಡ್ರಗಾಲ ಹಾಕಿತ್ತು.
ಹ್ಞೂ.
ಅಡ್ರಗಾಲ ಹಾಕಿತ್ತು ಏನು ಮಾಡ್ಯಾನೆ, ಹಿಂಗೆ ಕೈ ಹಿಂಗೆ ಚಿಮ್ಮವನೇ ಹೋಗಿ ಇನ್ನೂ ಒಂದು ರಪ್ತಾಗ ಬಿದ್ದೈತೆ.
ಚಿರತೆ ಎಷ್ಟು ದಿವಸದಿಂದ ಕಾಣಿಸ್ಕೊಂತ ಇತ್ತು ನಿಮ್ಮೂರಾಗೆ?
ಆಗ ಆಲಯ ಎರಡು ವರ್ಷ ಮೂರು ವರ್ಷ ಅಲ್ಲಿ ಕಾಡ್ತಲೇ ಇದ್ದಾವೆ, ಮಸ್ತಾಗಿದ್ದಾವೆ.
ಹ್ಞೂ. ಫಾರೆಸ್ಟ್ನವ್ರಿಗೆ ಏನು ಹೇಳಿಲ್ವಾ?
ಯಾರು ಹೇಳಿಲ್ಲ.
ನೀವು ಯಾರೂ ಹೇಳಿಲ್ಲ? ಹಾಂ, ಮತ್ತೀಗ ಹೆಂಗೀಗ?
ಈಗೆಲ್ಲ ಹೇಳಿಕೆ ಕೊಟ್ಟವ್ರೆ.
ಹ್ಞೂ.
ಈಗ ಹಿಡ್ಕೊಂಬನ ಅಂತ ಗೂಡ್ನಾಗಿತ್ತಲ್ಲ, ಅದು ಹಂಗೆ ಮನಿಕೊಂಡಿತ್ತು.
ನೀನು
ಹಿಡ್ಕೊಂಬನ ಅಂತ ಹೋಗ್ಯವ್ರೆ, ಅದು ಸಿಕ್ಕಿಲ್ಲ, ಆರೋಗೈತಿ.
ಎಷ್ಟಿದ್ವು?
ಒಂದು ಕೂಡ ಹಾಕಿದ್ರಲ್ಲಿ ಯಾ ಒಂದು ತೆಪ್ಸ್ಕೊಂಡು ಹೋಗಿತ್ತು, ಒಂದು ಅಲ್ಲಿ ಬಲಿ ಒಳಗಿತ್ತು.
ರಾತ್ರಿ ಕೂಡ ಹಾಕಿದ್ರು. ಹ್ಞೂ ಹ್ಞೂ ಹ್ಞೂ.
ನಾನು ಹೋಗಿ ನೋಡ್ಕೊಂಬಂದೆ.
ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಹಳೆಯ ಶಾಲಾ ವಿದ್ಯಾರ್ಥಿಗಳಿಂದ ನೆಲಮಂಗಲ ತಾಲೂಕಿನ ನರಸೀಪುರದ ಶ್ರೀ ಆತ್ಮಾರಾಮ ಪ್ರೌಢಶಾಲೆ ಆವರಣದಲ್ಲಿ ಶ್ರೀ ಹನುಮಂತರಾವ್ ಸಭಾಂಗಣ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಒಂದೆಡೆ ಖ್ಯಾತ ಹಾಸ್ಯ ಕಲಾವಿದೆ, ವಾಗ್ಮಿ, ಹರಟೆಮಲ್ಲಿ, ಮೊದಲ ಮಹಿಳಾ ಹಾಸ್ಯ ಭಾಷಣಗಾರ್ತಿ ಸುಧಾ ಬರಗೂರು ಭಾಷಣದ ಛಾಪು, ಮತ್ತೊಂದೆಡೆ ಹಳೆಯ ವಿದ್ಯಾರ್ಥಿಗಳ ಅತ್ಯುತ್ಸಾಹ, ಮುಂದಿನ ದಿನಗಳಲ್ಲಿ ಗ್ರಾಮಾಂತರ ಶಾಲೆಗೆ ಆಂಗ್ಲ ಮಾಧ್ಯಮದ ಟಚ್, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ನರಸೀಪುರದ ಶ್ರೀ ಆತ್ಮಾರಾಮ ಪ್ರೌಢಶಾಲೆ ಆವರಣದಲ್ಲಿ. ಸುಧಾ ಬರಗೂರು ಮಾತನಾಡಿ, ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡಿದವರು ಪೂಜನೀಯವಾದವರು. ಶಿಕ್ಷಣ ವೃತ್ತಿ ಅತ್ಯಂತ ಶ್ರೇಷ್ಠ. ಅನುಭವಗಳು ಭಾಷೆಯನ್ನ ಕಲಿಸುತ್ತದೆ. ಗುರುವಿನ ಬಗ್ಗೆ ಅರಿವನ್ನ ಈ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಹೊಂದಿದ್ದಾರೆ ಎಂದು ಹಾಸ್ಯ ಚಟಾಕಿ ಮೂಲಕ ರಸದೌತಣ ಉಣಬಡಿಸಿದರು.
ಟೀಚರ್ಸ್ ಎಂತ ಒಳ್ಳೆ ಘನತೆ ಇರುತ್ತೆ ಅಂದ್ರೆ, ಒಂದ್ಸಲ ಹೀಗೆ ಟೀಚರ್ಗಳಿಗೆ ಸನ್ಮಾನ, ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿದ್ರು. ಒಬ್ರು ಮೇಡಮ್ ಹತ್ರ ಬಂದ್ರು. ಮೇಡಮ್ಗೆ ಎಂಬತ್ತು ವರ್ಷ ಆಗ್ಬಿಟ್ಟಿದೆ. ಆಗ ಒಬ್ಬ ಹುಡುಗ ಬಂದ. ಹುಡುಗ ಅಂದ್ರೆ ಅವನಿಗೆ ದೊಡ್ಡವನು, ಅಮೆರಿಕಾದ ಕಂಪನಿಯ ಸಿಇಒ ಅವನು, ಬಹಳ ದೊಡ್ಡ ಪೋಸ್ಟ್ ಅಲ್ಲಿ ಇದ್ದಾನೆ. ಮೇಡಮ್ ನಮಸ್ಕಾರ, ಕಾಲಿಗೆ ನಮಸ್ಕಾರ ಮಾಡ್ದ. ಗಾಡ್ ಬ್ಲೆಸ್ ಅಪ್ಪ, ಚೆನ್ನಾಗಿರಪ್ಪ. ಮ್ಯಾಮ್ ನಿಮ್ಗೆ ನನ್ ನೆನ್ಪಿದ್ಯಾ? ನಾನ್ ನಿಮ್ ಸ್ಟೂಡೆಂಟು. ಮೇಡಮ್ಗೆ ನೆನ್ಪಿರಕ್ ಸಾಧ್ಯನೇ ಇಲ್ಲ. ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಪ್ರೈಮರಿ ಸ್ಕೂಲ್ ಮೇಡಮ್. ಅಪ್ಪ ನೆನ್ಪಿಲ್ಲಪ್ಪ. ಮೇಡಮ್ ಒಂದು ಇನ್ಸಿಡೆಂಟ್ ಹೇಳ್ತೀನಿ, ನಮ್ ಕ್ಲಾಸಲ್ಲಿ ನಡೆದಿದ್ದು ಈಗ ನೆನಪಾಗ್ಬೋದು ನೋಡಿ ಅಂದ. ಏನಪ್ಪ ಅಂದ್ರು. ನಮ್ ಶಾಲೆಯಲ್ಲಿ ಕ್ಲಾಸಲ್ಲಿ ಒಬ್ಬ ಹುಡುಗ ಒಂದ್ ದಿವ್ಸ ಅವರಪ್ಪ ಅವ್ನ್ ಬರ್ತಡೇ ಕೊಡ್ಸಿದ್ರು ಅಂತ ಒಂದು ಹೊಸ ವಾಚ್ ತಗೊಂಡ್ಬಂದಿದ್ದ. ನನಗೆ ಬಹಳ ಆಸೆ ಮೇಡಮ್ ವಾಚ್ ಅಂದ್ರೆ. ನಮ್ಮಪ್ಪ ಬಡವರು, ಕೊಡ್ಸೋ ಸ್ಥಿತಿಲಿ ಇರ್ಲಿಲ್ಲ. ಪಿ ಟಿ ಕ್ಲಾಸಲ್ಲಿ ನಾನು ಅವ್ನ್ ವಾಚ್ ಕದ್ದು ಬಿಟ್ಟಿದ್ದೆ. ನೀವು ಆಮೇಲೆ ಏನ್ ಮಾಡಿದ್ರಿ, ನಮ್ಮನ್ನೆಲ್ಲ ಅವ್ನ್ ಕಂಪ್ಲೇಂಟ್ ಮಾಡ್ದ, ನಮ್ಮನ್ನೆಲ್ಲ ನಿಲ್ಸಿದ್ರಿ ಬೋರ್ಡ್ ಕಡೆ ಮುಖ ಮಾಡಿ, ಎಲ್ಲ ಮಕ್ಕಳು ಕಣ್ಮುಚ್ಕೊಳ್ಳಿ ಅಂದ್ರಿ, ಚಡ್ಡಿ ಜೋಬ್ನ ಚೆಕ್ ಮಾಡಿದ್ರಿ. ನನ್ ಚಡ್ಡಿ ಜೋಬಲ್ಲಿ ಇದ್ದಿ ಇಟ್ಕೊಂಡಿದ್ದೆ ಮೇಡಮ್ ವಾಚ್ನ. ಆದ್ರೆ ನೀವು ನನ್ಗೆ ಹೊಡಿಲೂ ಇಲ್ಲ, ಅಪ್ಪ ಅಮ್ಮನ್ ಕರೆದು ಕಂಪ್ಲೇಂಟು ಮಾಡ್ಲಿಲ್ಲ. ಈಗ ನೆನ್ಪಾಯ್ತಾ ಮೇಡಮ್ ನಾನು ಯಾರು ಅಂತ ಅಂದ. ಆ ಮೇಡಮ್ ಹೇಳ್ತಾರೆ, ಮಗು ನಂಗೆ ಈಗ್ಲೂ ನೆನ್ಪಾಗ್ತಿಲ್ಲ. ಯಾಕೆ ಅಂದ್ರೆ ನಿಮಗೆಲ್ಲ ಬೋರ್ಡ್ ಕಡೆ ನಿಂತ್ಕೊಂಡು ಕಣ್ಣು ಮುಚ್ಕೊಳ್ಳಿ ಅಂದಿದ್ನಲ್ಲ, ನಾನು ನಿಮ್ಮ ಜಾಬನ್ನ ಚೆಕ್ ಮಾಡುವಾಗ ಅಕಸ್ಮಾತ್ ಕದ್ದಿರೋ ಹುಡುಗ ಯಾರು ಅಂತ ಗೊತ್ತಾಗ್ಬಿಟ್ರೆ ನಾಳೆ ಆ ಹುಡುಗನ್ನ ನಾನು ಕಳ್ಳನ್ ತರ ನೋಡ್ಬಿಡ್ತೀನೇನೋ ಅನ್ನೋಕ್ಕೋಸ್ಕರ ನಾನು ಕಣ್ಣು ಮುಚ್ಕೊಂಡೇ ಜಾಬನ್ ಚೆಕ್ ಮಾಡಿದ್ದೆ ಮಗು ಅಂದ್ರು. ಇದು ಒಬ್ಬ ಟೀಚರ್ಗಿರುವಂತಹ ಬಹಳ ದೊಡ್ಡ ಕ್ವಾಲಿಟಿ ಅಂತ ನಂಗೆ ಅನ್ಸುತ್ತೆ. ದಯವಿಟ್ಟು ಟೀಚರ್ಸ್ ಹತ್ರನೂ ಅಷ್ಟೇ ಬೇಜಾರ್ ಮಾಡ್ಕೋಬೇಡಿ. ಯಾರೋ ಒಬ್ಬ ಇಂಜಿನಿಯರ್ಗೋ, ಡಾಕ್ಟ್ರಿಗೋ, ಆಡಿಟ್ರಿಗೋ, ಲಾಯರ್ಗೋ, ಬಿಸ್ನೆಸ್ ಮೆನ್ಗೋ ಸಂಬಳ ನೋಡಿದಾಗ ನಮ್ ಸಂಬಳ ಕಡಿಮೆ ಅಂತ ನಮ್ಗೆ ಅನ್ನಿಸ್ಬೋದು. ಆದ್ರೆ ಒಬ್ಬ ಲಾಯರ್ನ, ಒಬ್ಬ ಪೊಲಿಟಿಷಿಯನ್ನ, ಒಬ್ಬ ಬಿಸ್ನೆಸ್ ಮೆನ್ನ, ಒಬ್ಬ ಟ್ರಾನ್ಸ್ಪೋರ್ಟ್ ಓನರ್ನ ಇಂಥವ್ರನ್ನ ಸೃಷ್ಟಿ ಮಾಡಿ ಸಮಾಜಕ್ಕೆ ಕೊಡೋ ತಾಕತ್ತಿರೋದು ಒಬ್ಬ ಟೀಚರ್ಗೆ, ಮೇಸ್ಟ್ರಿಗೆ ಮಾತ್ರ. ಆದ್ರಿಂದ Let us respect our profession. ನಮ್ಮ ಗೌರವ, ನಮ್ಮ ವೃತ್ತಿ ಬಗ್ಗೆ ನಮಗ್ ಗೌರವ ಇರಬೇಕು. ಏನು?
ಹಳೆಯ ವಿದ್ಯಾರ್ಥಿ ವಿಜೇತ್ ಮಾತನಾಡಿ, ನಮ್ಮ ಶಾಲೆ ನಮ್ಮ ಶಾಲೆಯ ಎಲ್ಲ ಹಿರಿಯ ಪ್ರೌಢ ಮತ್ತು ಪ್ರಾಥಮಿಕ ಶಾಲೆಯ ಇಪ್ಪತ್ತಕ್ಕೂ ಅಧಿಕ ಹಿರಿಯ ಶಿಕ್ಷಕರಿಗೆ ಸನ್ಮಾನ ಏರ್ಪಡಿಸಿದ್ದೇವೆ. ಹಳೆಯ ವಿದ್ಯಾರ್ಥಿಗಳ ಸಮಾಗಮ ಹೊಸ ಆಯಾಮವನ್ನ, ಹಳೆಯ ನೆನಪುಗಳನ್ನ ಬಿಚ್ಚಿಡುವಂತೆ ಮಾಡಿದೆ ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಾಣಿ ವಿದ್ಯಾಸಂಸ್ಥೆಯ ಶ್ರೀರಾಮ್, ಇಂದುಮತಿ, ರಾಜಣ್ಣ, ಹಾಲಿ ಶಿಕ್ಷಕರಾದ ಪದ್ಮಾವತಿ, ಸಹ ಶಿಕ್ಷಕರಾದ ರುದ್ರಯ್ಯ, ಪ್ರಿಯಾಂಕಾ, ಮಂಜುಳಾ ಸೇರಿದಂತೆ ವಿದ್ಯಾರ್ಥಿಗಳು ಇದ್ದರು. ತಗ್ಗಿಕುಪ್ಪೆ ಶ್ರೀಧರ್, ಅಮೋಘ್ ಟಿವಿ ತಗ್ಗಿಕುಪ್ಪೆ ಶ್ರೀಧರ್, ಅಮೋಘ್ ಟಿವಿ, ಡಾಬಸ್ಪೇಟೆ.
ರಾಜ್ಯಾದ್ಯಂತ ರೈತರ ಜಮೀನು ಮತ್ತು ಮಠ ಮಂದಿರಗಳನ್ನು ರಾಜ್ಯ ಸರ್ಕಾರ ಪಹಣಿಗಳ ಮೂಲಕ ವಕ್ಫ್ ಆಸ್ತಿ ಅಂತ ನಮೂದಿಸಿರುವುದನ್ನು ಖಂಡಿಸಿ ಹಿಂದೂಪರ ಸಂಘಟನೆ ಮುಖಂಡರು ಮಾನ್ವಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಲತಲಾಂತರದಿಂದ ರೈತರು ಹಾಗೂ ಅಮಾಯಕ ರೈತರು ಜಮೀನುಗಳನ್ನು ಉಳುಮೆ ಮಾಡುತ್ತಾ ಬಂದಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಜನರನ್ನ ಒಕ್ಕಲೆಬ್ಬಿಸುವ ಸಲುವಾಗಿ ಪಹಣಿ ಕಾಲಂ ಹನ್ನೊಂದರಲ್ಲಿ ವಕ್ಫ್ ಎಂದು ಸೇರಿಸಿದ್ದರಿಂದ ಕೆಲ ಕುಟುಂಬಗಳು ಗಾಬರಿಯಾಗಿ ಬೀದಿಗೆ ಬಂದಂತಾಗಿದ್ದಾರೆ. ರಾಜ್ಯ ಸರ್ಕಾರ ನಮ್ಮ ಹೋರಾಟವನ್ನ ಪರಿಗಣಿಸಿ ಕೂಡಲೇ ಎಚ್ಚೆತ್ತುಕೊಂಡು ನೀಡಿರುವ ಆದೇಶವನ್ನ ಹಿಂಪಡೆದು ವಕ್ಫ್ ಕಾಯಿದೆಯನ್ನು ತಿದ್ದುಪಡಿ ಮಾಡಬೇಕು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದ್ದೇ ಆದಲ್ಲಿ ನಿರಂತರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದರು.
ಈ ವಕ್ಫ್ ಕಾಯ್ದೆ ನಮ್ಮ ರೈತರಿಗೆ ಈ ವಕ್ಫ್ ಕಾಯ್ದೆ ಏನೆಂಬುದು ಜನಸಾಮಾನ್ಯರಿಗೆ ಗೊತ್ತೇ ಇಲ್ಲ. ಯಾವುದಾದ್ರೂ ಲೋನು ಅದು ಇದು ಅಂತಂದ್ರೆ ಬೇರೆ ವಿಷಯಗಳೆಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತದ. ಬಟ್ ಈ ವಕ್ಫ್ ಕಾಯ್ದೆ ಅಂತ ಏನಂಬುದು ಅವ್ರಿಗೆ ಗೊತ್ತೇ ಇಲ್ಲ. ಅವರು ಪೂರ್ವಜರ ಆಸ್ತಿ ಇದ್ರೂ, ಖರೀದಿ ಮಾಡಿದಂತ ಆಸ್ತಿ ಇದ್ರೂ, ಯಾವುದೇ ತರ ಆಸ್ತಿಯಲ್ಲಿ ಅವರ ಪಹಣಿಯಲ್ಲಿ ರಾತ್ರೋರಾತ್ರಿ ಏನಿದ್ರನ್ನ ವಕ್ಫ್ ಅಂತೇಳಿ ರಿಜಿಸ್ಟರ್ ಮಾಡ್ಯಾರ. ಇದು ಸಾಮಾನ್ಯ ರೈತ ಅಂದ್ರೆ ಅತಿ ಸಣ್ಣ ರೈತರ ಜಮೀನಿನಲ್ಲಿ ಅವರ ಪಹಣಿಯಲ್ಲಿ ಸಹ ಈ ವಕ್ಫ್ ಎಂಬುದು ಮೆನ್ಷನ್ ಮಾಡಿದಕ್ಕ, ನೋಂದಣಿ ಮಾಡಿದಕ್ಕ ಆ ರೈತರಿಗೆ ಬಹಳ ನಷ್ಟ ಆಗ್ತದ. ಅವರಿಗೆ ದುಡ್ಕೊಂಡು ತಿಂಬಕ್ಕೆ ಏನೊಂದು ಸಣ್ಣ ಪುಟ್ಟ ಒಂದ್ ಎಕರೆ ಎರಡು ಎಕರೆ ಇರ್ಬೋದು, ಅದ್ರೂ ಸಮೇತ ಈ ವಕ್ಫ್ ಬೋರ್ಡ್ನವರು ಇದನ್ನ ಆಕ್ರಮಣ ಮಾಡ್ಕೊಂಡ್ರೆ ಸಾಮಾನ್ಯ ರೈತರಿಗೆ ಸಹ ಬಹಳ ತೊಂದರೆ ಆಗ್ತದ. ಯಾವುದೇ ರೈತರ ಪಹಣಿಯಲ್ಲಿ ಈ ವಕ್ಫ್ ಎಂಬುದನ್ನ ದಯವಿಟ್ಟು ಅದು ಏನಂತಂಬುದು ಅದು ಅಧಿಕೃತ ಆದೇಶನೇ ಇರುವುದಿಲ್ಲ. ರಾಜ್ಯ ಸರ್ಕಾರ ಏನು ಆದೇಶ ಹೊರಡಿಸದ, ಆ ಕಂದಾಯ ಸಚಿವರಾಗ್ಲಿ ಕಂದಾಯ ಇಲಾಖೆ ಆಗಲಿ ಅದು ಆದೇಶ ಹೊರಡಿಸಿಗಳಲ್ಲಿ ಇದನ್ನ ಹೆಸರನ್ನ ಮೆನ್ಷನ್ ಮಾಡಿಬಿಡ್ತಾರ. ಇದು ಬಹಳ ತಪ್ಪು. ಆದ್ದರಿಂದ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಇದೇನು ಜಾಗೃತ ಮೂಡಿಸ್ತದ. ಎಲ್ಲಾ ರೈತರು ಸಹ ಇದನ್ನ ಅರ್ಥ ಮಾಡ್ಕೋಬೇಕು. ಜನಸಾಮಾನ್ಯರು ಎದಕ್ ವಕ್ಫ್ ಬಂತು, ಅದರ ಮೂಲ ಏನಂತಂಬುದು ಎಲ್ಲರೂ ತಮ್ಮ ತಮ್ಮ ಪಾಣಿಗಳನ್ನ ಚೆಕ್ ಮಾಡ್ಕೊಂಡು ಆ ವಕ್ಫನ್ನ ಏನು ಅನಧಿಕೃತ ನೋಂದಣಿ ಆಗ್ಯದ, ಅದನ್ನ ತೆಗಿಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ವಿಶ್ವ ಹಿಂದೂ ಪರಿಷತ್ ಪರವಾಗಿ.
ಕೋಲಾರ ತಾಲೂಕಿನ ವೇಮಗಲ್ ಗ್ರಾಮದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು.
ಕನ್ನಡ ರಾಜ್ಯೋತ್ಸವ ಸಮಿತಿ, ಕನ್ನಡ ಪರ ಸಂಘಟನೆಗಳು ಹಾಗೂ ಆಟೋ ಕಾರು ಚಾಲಕರ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಮಾಜಿ ಸಭಾಪತಿ ವಿಆರ್ ಸುದರ್ಶನ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸಿಎಸ್ ವೆಂಕಟೇಶ್ ಚಾಲನೆ ನೀಡಿದರು. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಪ್ರಯುಕ್ತ ಭುವನೇಶ್ವರಿ ತಾಯಿ ಮೆರವಣಿಗೆಯಲ್ಲಿ ವೀರಗಾಸೆ, ಡೊಳ್ಳ ಕುಣಿತ ಸೇರಿದಂತೆ ವಿವಿಧ ಕಲಾ ತಂಡಗಳು ಮೆರವಣಿಗೆ ನಡೆಸಲಾಯಿತು. ಸಂಜೆ ನಡೆದ ರಸಮಂಜರಿ ಕಾರ್ಯಕ್ರಮದಲ್ಲಿ ನಟ ಡಾಲಿ ಧನಂಜಯ್, ಶರಣ್ ಸೇರಿದಂತೆ ಹಾಸ್ಯ ಕಲಾವಿದರು ಭಾಗಿಯಾಗಿ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಎಂಬ ಚಿತ್ರದ ಟ್ರೈಲರ್ ಲಾಂಚ್ ಮಾಡಿದ್ರು. ಹರ್ಷವರ್ಧನ್, Amoggh T V, Kolar.
ಎಂಟನೇ ವರ್ಷ ಕನ್ನಡ ರಾಜ್ಯೋತ್ಸವ ಒಂದು ಅರ್ಥರೂಪವಾಗಿ ಇವತ್ತು ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯತಿಯಲ್ಲಿ ಇವತ್ತು ಏನು ಕನ್ನಡ ಸಮಿತಿಯಿಂದ ಆಟೋ ಚಾಲಕರು, ಮಾಲೀಕರು, ಕಾರ್ ಮಾಲೀಕರು, ಚಾಲಕರು, ಟೆಂಪೋ ಚಾಲಕರು ಮತ್ತು ಮಾಲೀಕರು, ಕಸ್ತೂರಿ ಬಳಗ, ಊರಿನ ಎಲ್ಲ ಮುಖಂಡರು, ಎಲ್ಲ ಸಂಘಟನೆಗಳ ಒಗ್ಗೂಡಿ ಇವತ್ತು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೇವೆ. ರಾಜಕೀಯ ರಹಿತವಾಗಿ ಇವತ್ತು ಈ ಕನ್ನಡದ ಹಬ್ಬ ಆಗಿದೆ ಅಂತೇಳಿ ನಾನು ಭಾವನೆ ಮಾಡ್ತೇನೆ. ಎಲ್ಲ ಪಕ್ಷಗಳಿಗೂ ಆಹ್ವಾನ ಕೊಟ್ಟಿದ್ವಿ. ಶಾಸಕರು, ಎಮ್ ಎಲ್ ಸಿಗಳು, ಮಾಜಿ ಶಾಸಕರು, ಮಾಜಿ ಎಮ್ ಎಲ್ ಸಿಗಳು, ಮುಖಂಡರುಗಳು ಎಲ್ಲರಿಗೂ ಆಹ್ವಾನ ಕೊಟ್ಟು ಬೆಳಗ್ಗೆ ತಾಯಿ ಭುವನೇಶ್ವರಿ ತಾಯಿಗೆ ಪಲ್ಲಕ್ಕಿ ಮೆರವಣಿಗೆ ಮಾಡೋಣ ಮುಖೇನ ಎಲ್ಲರಿಗೂ ಅವ್ರಿಗೆ ಆಹ್ವಾನ ಕೊಟ್ಟು ಅವ್ರ ಕಡೆಯಿಂದ ಚಾಲನೆ ಕೊಟ್ಟಿದ್ದೀವಿ. ಎಲ್ಲ ವಿಶೇಷವಾಗಿ ಇವತ್ತು ನೂರೈವತ್ತು ಆಟೋ ಪಲ್ಲಕ್ಕಿಗಳನ್ನ ಇವತ್ತು ಆಟೋ ಚಾಲಕರ ಘಟಕದಿಂದ ತಂದಿದ್ದರು. ಮತ್ತು ಎಂಬತ್ತು ಕಾರು ಮಾಲೀಕರು ಮೆರವಣಿಗೆಗೆ ಭಾಗವಹಿಸಿದರು. ಟೆಂಪೋಗಳು ಅವ್ರದ್ದೇ ಆದ.
ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಯುವ ಜನರಿಗೆ ಜಾನಪದ ಕಲೆಗಳ ಕುರಿತು ಹದಿನೈದು ದಿನಗಳ ನಿಮಿತ್ತ ತರಬೇತಿ ಶಿಬಿರ ಆಯೋಜಿಸಲಾಗಿದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಷ್ಟ್ರೀಯ ಸೇವಾ ಯೋಜನಾ ಘಟಕ, ಸ್ಪಂದನ ಯುವಜನ ಸೇವಾ ಸಂಘ ಇವರುಗಳ ಸಹಯೋಗದಲ್ಲಿ ಯುವ ಜನರಿಗೆ ಜಾನಪದ ಕಲೆಗಳ ಬಗ್ಗೆ ತರಬೇತಿ ಶಿಬಿರವು ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೆಯಿತು. ಕವಿಗಳಾದ ಮ ಸುರೇಶ್ ಬಾಬು ಮಾತನಾಡಿ, ಜಾನಪದ ಕಲೆಗಳಲ್ಲಿ ಕಂಸಾಳೆ, ಡೊಳ್ಳು ಕುಣಿತ, ಪೂಜಾ ಕುಣಿತ, ಪಟದ ಕುಣಿತ, ಯಕ್ಷಗಾನ, ವೀರಗಾಸೆ ಇನ್ನು ಹಲವು ಬಗೆಯಿದೆ. ಇದರ ಬಗ್ಗೆ ಯುವ ಪೀಳಿಗೆ ತಿಳಿಯಬೇಕು. ಹಿಂದಿನ ಕಾಲದಲ್ಲಿ ಇಂತಹ ಜಾನಪದ ಕಲೆಗಳಿಂದಲೇ ಜೀವನ ಸಾಗಿಸುತ್ತಿತ್ತು. ಆದರೆ ಇಂದಿನ ಮಕ್ಕಳಿಗೆ ಪಠ್ಯದ ಹೊರೆಯೇ ಜಾಸ್ತಿಯಾಗಿದೆ. ಅದಕ್ಕೂ ಮೀರಿ ಮೊಬೈಲ್ಗಳಿಗೆ ಬಲಿಯಾಗುತ್ತಿದ್ದಾರೆ. ಜನರ ಸಂಪರ್ಕ ಕಡಿಮೆಯಾಗುತ್ತಿದೆ. ಅಣ್ಣ ತಂಗಿಯರ ಬಾಂಧವ್ಯ ಇಲ್ಲದಂತಾಗಿದೆ. ವಿದ್ಯಾರ್ಥಿಗಳು ನಮ್ಮ ದೇಶದ ಸುಸಂಸ್ಕೃತದ ಬಗ್ಗೆ ಅರಿಯಬೇಕು, ಅದರಂತೆ ಜೀವನ ರೂಪಿಸಿಕೊಳ್ಳಬೇಕು ಅಂತ ತಿಳಿಸಿದರು.
ಸುಮಾರು ಪ್ರಾಕಾರಗಳಿದೆ. ಹೇಗೆ ಅಂದರೆ ನೋಡಿ, ಡೊಳ್ಳು ಕುಣಿತ, ಕರಡಿ ಮಜಲು, ವೀರಗಾಸೆ. ವೀರಗಾಸೆ ನೋಡಿದ್ರಲ್ಲ, ಕೇಳಿದ್ರಲ್ಲ ನೀವೆಲ್ಲ, ಎಲ್ಲ ಇದು ಹಿಡ್ಕೊಂಡು ಹರ ಹರ ರುದ್ರ ಹರ ಹರ ವೀರಭದ್ರ ಅಂತ ಹೇಳ್ತಾರಲ್ಲ, ಅದು ವೀರಗಾಸೆ, ನಂದಿ ಕೋಲು ಕುಣಿತ, ಹೀಗೆ ಹಲವಾರಿದೆ. ಮತ್ತು ನಾಟಕಗಳಲ್ಲಿ ನಾವು ಬಯಲಾಟ, ದೊಡ್ಡಾಟ, ಶ್ರೀಕೃಷ್ಣ ಪಾರಿಜಾತ ಮತ್ತು ಯಕ್ಷಗಾನ, ಇವೆಲ್ಲ ಸಹ ಈ ಜಾನಪದದ ಕಲೆಗೆ ಬರ್ತದೆ. ನಾವು ಈ ಚಿಕ್ಕ ವಯಸ್ಸಿನಿಂದ ಅಷ್ಟೇ ಈ ಜಾನಪದ ಗೀತೆಗಳು, ಭಾವಗೀತೆಗಳು ಇವೆಲ್ಲ ಹಾಡಿ ಕೇಳಿ ಬೆಳೆದಂಥವ್ರು ನಾವೆಲ್ಲ. ನೀವೆಲ್ಲ ಈಗಿನ ಕಾಲದ ಮಕ್ಕಳು ಜಾನಪದನ ಕೇಳಿ ಅಭ್ಯಾಸ ಇಲ್ಲ. ಯಾಕೆಂದರೆ ನಿಮಗೆ ಓದೋದೇ ಜಾಸ್ತಿ ಆಗ್ಬಿಟ್ಟಿದೆ. ಅದ್ರ ಅದ್ರ ಜೊತೆಗೆ ಮೊಬೈಲ್ಗಳು ಜಾಸ್ತಿ ಆಗ್ಬಿಟ್ಟಿದೆ. ಎಲ್ರಿಗೂ ಯಾರೇ ನೋಡಲಿ, ಯಾರೇ ಬರಲಿ, ಪಕ್ಕದಲ್ಲಿ ನಾನು ಅಂದ್ಕೊಳ್ಳೋದು ಬಸ್ನಲ್ಲಿ ಹೋಗ್ತಾ ಇದ್ದಾಗ ನಾವೇನು ಮಾಡ್ತಾಯಿದ್ವಿ, ಅಕ್ಕಪಕ್ಕದಲ್ಲಿ ಅವ್ರು ನಿಮ್ದು ಯಾವ ಊರು, ನೀವೇನು ಮಾಡ್ತಾಯಿದ್ರಿ, ಅವರು ಕೆಳಗಡೆ ನಾವು ಬಸ್ ಇಳಿಯೋಷ್ಟೊತ್ತಿಗೆ ಸಂಪೂರ್ಣ ಪರಿಚಯ ಆಗ್ಬಿಡ್ತಾಯಿತ್ತು ನಮಗೆ. ಇವತ್ತಿನ ಮಕ್ಕಳು ಯಾರು ಯಾರನ್ನೂ ಮಾತಾಡಲ್ಲ, ಅವರಾಯಿತು.
ಕಾರ್ಯಕ್ರಮದಲ್ಲಿ ರಾಜ್ಯ ಸಂಯೋಜಕರು, ರಾಷ್ಟ್ರೀಯ ಯುವ ಯೋಜನೆ ಕರ್ನಾಟಕ ವಲಯ ಡಾಕ್ಟರ್ ವಿ ಪ್ರಶಾಂತ್, ಪ್ರಗತಿಪರ ರೈತ ಬಿಜ್ಜವಾರ ಬಿಕೆ ಮಧು, ಕಾಲೇಜಿನ ಪ್ರಾಂಶುಪಾಲ ಗೋಪಾಲಯ್ಯ, ಸ್ವಯಂ ಸೇವಕ ವಿಶಾಂತ್, ಹೇಮಂತ್ ಮತ್ತಿತರರು ಹಾಜರಿದ್ದರು. Akshay V, Amoggh T V, Devanahalli.
Kolar ಜಿಲ್ಲೆ ರಾಯಲ್ಪಾಡು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆರೋಗ್ಯ ಸಚಿವ ಕೆಆರ್ ರಮೇಶ್ ಹಾಗೂ ಸಮಾಜ ಸೇವಕ ಮಂಜುನಾಥ್ ರೆಡ್ಡಿ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಈ ಸಂದರ್ಭದಲ್ಲಿ ಕೆ ಮಂಜುನಾಥ್ ರೆಡ್ಡಿ ಮಾತನಾಡಿ, ಮಾಜಿ ಶಾಸಕರಾದ ಕೆಆರ್ ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ವೈದೇಹಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ರಾಯಲ್ಪಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಂದ ನೂರಾರು ಗ್ರಾಮಸ್ಥರು ಬಂದು ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ವೈದ್ಯಕೀಯರ ಸಲಹೆಯಿಂದ ತಮ್ಮ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಸ್ಥಳದಲ್ಲಿ ಬಗೆಹರಿಯದ ಕಾಯಿಲೆಗಳಿಗೆ ಬೆಂಗಳೂರು ವೈದೇಹಿ ಆಸ್ಪತ್ರೆ ಸಂಪರ್ಕಿಸಲು ಸೂಚನೆ ನೀಡುತ್ತಿದ್ದಾರೆ. ಅಲ್ಲಿಯೂ ಸಹ ಉಚಿತ ತಪಾಸಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಕೆಕೆ ಮಂಜುನಾಥ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಂಗಾಧರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವರ್ಣ ವೆಂಕಟ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅರುಣ್ ವೆಂಕಟ್, ಸದಸ್ಯರಾದ ಅಶೋಕ್, ಕನ್ನಯ್ಯ ಮತ್ತು ಗ್ರಾಮಸ್ಥರು ನೆರೆದಿದ್ದರು. ಹರ್ಷವರ್ಧನ್, ಅಮೋಘ್ ನ್ಯೂಸ್, ಕೋಲಾರ.
ವೈದೇವಿ ಬೆಂಗಳೂರು ಹಾಸ್ಪಿಟ್ಲ್ ಅವರು ಒಂದು ಆರೋಗ್ಯ ತಪಾಸಣೆ ಉಚಿತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ನಮ್ಮ ಹತ್ರ ಬಂದು ಮಾತಾಡಿದಾಗ ನಾವು ಮಾನ್ಯ ರಮೇಶ್ ಕುಮಾರ್ ಸಾಹೇಬರು ಅವರ ನೇತೃತ್ವದಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಅವ್ರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತಿ ಮುಂದುಗಡೆ ಇವತ್ತು ವೈದೇವಿ ಹಾಸ್ಪಿಟ್ಲಿಂದ ಉಚಿತ ತಪಾಸಣೆ ಕೇಂದ್ರವನ್ನು ಈಗ ತಪಾಸಣೆ ನಡೀತಾ ಇದೆ. ಆದರೆ ಇವತ್ತು ವೇದಿಕೆ ನಮ್ಮ ವೇದಿಕೆಯಲ್ಲಿ ನಮ್ಮ ವೈದೇವಿ ಹಾಸ್ಪಿಟ್ಲೆಯ ನಿಪುಣ ವೈದ್ಯಕೀಯ ಡಾಕ್ಟರ್ಗಳಾದ ಹೃದಯ ಹೃದಯ ಕಾಯಿಲೆ ಸಂಬಂಧಪಟ್ಟ ಡಾಕ್ಟ್ರು ಮತ್ತು ಮೂಳೆ ಡಾಕ್ಟ್ರು, ಕಿಡ್ನಿ ಡಾಕ್ಟ್ರು ಮತ್ತು ಅದೇ ರೀತಿ ಸ್ತ್ರೀ ರೋಗ ತಜ್ಞರು ಬಂದಿದ್ದಾರೆ. ಈ ರಾಯಲ್ಪಾಡು ಗ್ರಾಮದಲ್ಲಿ ಯಾಕೆ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಈ ಕಡೆ ನಾವು ಬಾರ್ಡಲ್ಲಿ, ಆಂಧ್ರ ಬಾರ್ಡಲ್ಲಿ ಇದ್ದೀವಿ ನಾವು. ಈ ಕಡೆ ಸ್ವಲ್ಪ ಬಡವರು ಹೆಚ್ಚಾಗಿದ್ದಾರೆ. ಆದ್ದರಿಂದ ಹಾಸ್ಪಿಟ್ಲ್ ಅವರನ್ನು ಇಲ್ಲಿ ಕರ್ಕೊಂಡು ಬಂದು ಉಚಿತವಾಗಿ ಅವರಿಗೆ ತಪಾಸಣೆ ಮಾಡಿ ಏನೇ ಸಮಸ್ಯೆ ಇದ್ದರೂ ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೆ ಅವ್ರಿಗೆ ಹಾಸ್ಪಿಟ್ಲ್ ಕಡೆಯಿಂದ ಫ್ರೀಯಾಗಿ ಮಾಡ್ಸೋಕ್ಕೆ ಅದರಿಂದ ಇಲ್ಲಿ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ. ಅದರಿಂದ ಚೆನ್ನಾಗಿ ನಡೀತಾ ಇದೆ ಕ್ಯಾಂಪು. ಇಲ್ಲಿ ಯಾರೇ ಬಂದು ಬಡವರು ತೋರಿಸ್ಕೊಂಡ್ರೆ ಅವ್ರಿಗೇನು ಶಸ್ತ್ರಚಿಕಿತ್ಸೆ ಬೇಕಾ ಅವಶ್ಯಕತೆ ಇದ್ದರೆ ಹಾಸ್ಪಿಟ್ಲ್ ಕಡೆಯಿಂದ ಫ್ರೀಯಾಗಿ ಮಾಡಿಸ್ಕೊಡ್ತೀವಿ. ಅದ್ರ ಪರವಾಗಿ ಹಾಸ್ಪಿಟ್ಲ್ ಕಡೆಯಿಂದ ನಮ್ಮ ಲೋಕೇಶ್ ಅನ್ನೋರು ಬಂದಿದ್ದಾರೆ. ಅವರು ಪೂರ್ತಿ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಯಾರೆಲ್ಲಿ ತೋರಿಸ್ಕೊಂಡ್ರೆ ಅವ್ರಿಗೇನಾದರೂ ಶಸ್ತ್ರಚಿಕಿತ್ಸೆ ಸಂಬಂಧಪಟ್ಟಂಗೆ ಅವಶ್ಯಕತೆ ಇದ್ದರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅವ್ರು ತೋರಿಸಿ ಅಲ್ಲೇ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋವರೆಗೂ ಅವ್ರ ಜವಾಬ್ದಾರಿ ತಗೊಂಡು ಆಮೇಲೆ ನಮ್ಮ ಮನೆಗೆ ಕಳಿಸ್ತಾರೆ ಅಂತೇಳಿ ಅವರು ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೂ ಮತ್ತು ಅವರ ಹಾಸ್ಪಿಟಲ್ ವೃಂದದವರಿಗೆ ನಮ್ಮ ರಾಯಲ್ಪಾಡು ಪರವಾಗಿ ಹೃದಯಪೂರ್ವಕ ವಂದನೆಗಳು ತಿಳಿಸ್ತಾ ಇದ್ದೀನಿ.
ದೇವನಹಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ವೀರವನಿತೆ ಒನಕೆ ಓಬವ್ವನ ಜಯಂತ್ಯೋತ್ಸವ ಆಚರಿಸಲಾಯಿತು.
ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ಪುರುಷರು ತಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಎಷ್ಟು ಪ್ರಾಮುಖ್ಯತೆ ನೀಡುತ್ತಾರೋ ಅಷ್ಟೇ ಅನ್ಯ ಹೆಣ್ಣು ಮಕ್ಕಳಿಗೆ ಗೌರವ ನೀಡಬೇಕು, ಕ್ರೂರಿಗಳಾಗಬೇಡಿ ಎಂದು ಸಲಹೆ ನೀಡಿದರು. ಹೆಣ್ಣು ಮಕ್ಕಳು ಯಾವುದರಲ್ಲೂ ಕಡಿಮೆ ಇಲ್ಲ, ಎಲ್ಲಾ ಕ್ಷೇತ್ರದಲ್ಲಿ ಸಮಾನವಾಗಿ ದುಡಿಯುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಹೆದರದೆ ಸ್ವಾವಲಂಬಿಗಳಾಗಿ ಬದುಕಿ. ಈ ಹಿಂದೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ ನಡೆಯುತ್ತಿರುವ ಸಂದರ್ಭದಲ್ಲಿ ನಮ್ಮ ಯುಪಿಎ ಸರ್ಕಾರ ನಿರ್ಭಯ ಎಂಬ ಹೆಣ್ಣು ಮಕ್ಕಳ ಪರವಾದ ಕಾನೂನು ಮಾಡಿದೆ. ಆದ್ದರಿಂದ ಸಮಾಜದಲ್ಲಿ ಮಹಿಳೆಯರ ಪ್ರಾಮುಖ್ಯತೆಯನ್ನ ತಿಳಿಸಿರಿ ಅಂತ ತಿಳಿಸಿದರು.
ಹುಟ್ಟುತ್ತೀವಿ, ಸಾಯ್ತೀವಿ. ಆದರೆ ಈ ಮಧ್ಯದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋ ವಿಷಯ ಬಹಳ ಮುಖ್ಯ. ವೇದಿಕೆ ಮೇಲೆ ಉಪಸ್ಥಿತರು ಹೆಸರನ್ನು ಪಡೆದಿದ್ದಾರೆ. ಅದಕ್ಕೆ ಲೆಕ್ಕಾಚಾರ ಮಾಡಕ್ಕೆ ಹೋದರೆ ಯಾವುದೇ ಸಮುದಾಯಗಳಿಗಿಂತ ಕಡಿಮೆ ಇಲ್ಲದಂಥ ಹೋರಾಟ, ತ್ಯಾಗ ಎಲ್ಲದರಲ್ಲೂ ಮಾಡಿದೆ. ಆದರೆ ಕಾರಣ ಶ್ರೀನಿವಾಸ್ ಅವರು ಹೇಳಿದಾಗೆ ಇವರಿಗೆ ಪ್ರಚಾರನೂ ಸಿಕ್ಕಲಿಲ್ಲ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತುಗಳು ಕೂಡ ಇಲ್ಲ. ಇದರ ಕಡೆ ಸರ್ಕಾರ ಅವಲೋಕನ ಮಾಡಬೇಕಾಗುತ್ತೆ.
ಒನಕೆ ಓಬವ್ವರು ಅವರ ಇತಿಮಿತಿಯಲ್ಲಿ ಮಾಡಿರುವಂಥ ಕ್ಷೇತ್ರದಲ್ಲಿ ಕೆಲಸ, ಅದಕ್ಕೆಷ್ಟು ಧೈರ್ಯ ಬೇಕಾಗ್ತದೆ. ನನ್ನ ಗಂಡ ಊಟ ಮಾಡ್ತಾ ಇದ್ದಾನೆ, ನೀರು ತರಕ್ಕೆ ಬರ್ತಾಳೆ, ನೀರು ಕೊಡದೆ ಈ ಕೋಟೆಯಲ್ಲಿ ಬೇರೆಯವರು ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಒನಕೆ ತೆಗೆದುಕೊಂಡ್ಬಂದ ಒಂದು ಹೆಣ್ಣು ಮಗು ತನ್ನ ಪ್ರಾಣ ಆಸೆಯನ್ನು ಬಿಟ್ಟು ಅವರನ್ನು ಸೆರೆಬಡಿದು ತನ್ನ ಪ್ರಾಣ ತ್ಯಾಗವಾದರೂ ಪರವಾಗಿಲ್ಲ, ನಾನು ಈ ಉಪ್ಪು ತಿಂದಿದ್ದೀನಿ, ಈ ಕ್ಷೇತ್ರದಲ್ಲಿ ಈ ಕೋಟೆಯಲ್ಲಿ ಈ ರಾಜರಿಗೆ ಅಪಕೀರ್ತಿ ಬರ್ತದೆ, ಇವ್ರು ಯಾರು ಆಕ್ರಮ ಮಾಡ್ತಾ ಇದ್ದಾರೆ ಅಂತ ಹೋರಾಟ ಮಾಡೋದಕ್ಕೆ ಇಷ್ಟು ಅಂತ ಬೆಲೆ ಕಟ್ಟುತ್ತಾರೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ರಾಣಿಯಾಗಿ ಹೋರಾಟ ಮಾಡ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ, ಕೆಳದಿ ರಾಣಿ, ಇವರೆಲ್ಲ ಕೂಡ ಅವರು ರಾಣಿಗಳಾಗಿ ಹೋರಾಟ ಮಾಡ್ತಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್ ಮಾತನಾಡಿ, ಒನಕೆ ಓಬವ್ವ ಹದಿನೆಂಟನೇ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಹೆಂಡತಿಯಾಗಿದ್ದ ಓಬವ್ವ ಚಿತ್ರದುರ್ಗದ ಮೇಲೆ ಹೈದರಾಲಿಯ ಸೈನಿಕರು ಹಠಾತ್ತಾಗಿ ಆಕ್ರಮಣ ಮಾಡಿದಾಗ ಓಬವ್ವ ತನ್ನ ಒನಕೆಯನ್ನ ಅಸ್ತ್ರವನ್ನಾಗಿ ಇಟ್ಟುಕೊಂಡು ಶತ್ರುಗಳನ್ನ ಎದುರಿಸಿದ್ರು. ಚಿತ್ರದುರ್ಗದ ಕೋಟೆಯ ಕಿಂಡಿಯಿಂದ ಬಂದ ನೂರಾರು ಶತ್ರು ಸೈನಿಕರನ್ನ ತನ್ನ ಒನಕೆಯಿಂದಲೇ ಸಂಹಾರ ಮಾಡಿದ್ರು. ಧೈರ್ಯಕ್ಕೆ ಶೌರ್ಯಕ್ಕೆ ಹೆಸರಾದವರು ಎಂದರೆ ತಪ್ಪಾಗಲಾರದು ಅಂತ ತಿಳಿಸಿದ್ರು.
ಸೈನ್ಯ ಒಂದು ಆ ಕಿಂಡಿಯ, ಏನು ಓಬವ್ವನ ಕಿಂಡಿ ಅಂತ ನಾವು ಹೇಳ್ತೀವಿ, ಆ ಕೋಟೆಯ ಕಿಂಡಿಯ ಮೂಲಕ ನುಸುಳುವಂಥದ್ದು ಅವರ ಗಮನಕ್ಕೆ ಬಂದಾಗ ಹತ್ತಾರು ಸೈನಿಕರನ್ನ ಒಬ್ಬರೇ, ಒಂದೇ ಮಹಿಳೆ, ಅದಕ್ಕೋಸ್ಕರ ನಾವು ವೀರ ವನಿತೆ ಅಂತ ಅವ್ರಿಗೆ ಕರಿತೇವೆ, ಅವರನ್ನ ಹೊಡೆದು ಸಾಯಿಸಿದ್ರು. ಆದರೆ ಅವರ ಒಂದು ಮೋಸಕ್ಕೆ ಗುರಿಯಾಗಿ ಹಿಂದಿನಿಂದ ಬಂದು ಒಬ್ಬ ಸೈನಿಕ ಅವರಿಗೆ ಹೊಡೆದು ಅವರು ಸಾಯಿಸ್ತಾರೆ. ಅವರು ಅವರ ಜೀವನವನ್ನ ಈ ದೇಶಕ್ಕೋಸ್ಕರ, ಈ ನಾಡಿಗೋಸ್ಕರ ಅವರು ತೆತ್ತುತ್ತಾರೆ. ಹಾಗೆ ನಮ್ಮ ಮಹಿಳೆಯರಿಗೆ ಈ ಧೈರ್ಯವನ್ನ, ಧೈರ್ಯಕ್ಕೆ ಒಂದು ಸ್ಫೂರ್ತಿಯಾದಂಥವರು ವೀರವನಿತೆ ಒನಕೆ ಓಬವ್ವ. ಹಾಗಾಗಿ ನಾವ್ಯಾರು ಹಿಂಜರಿಯಬಾರದು. ತಮ್ಗೆಲ್ಲರಿಗೂ ಗೊತ್ತಿದೆ, ಈಗಿನ ಆಧುನಿಕ ಪ್ರಪಂಚದಲ್ಲಿ ಕೆಲವೊಂದು ಕಡೆ ಮಹಿಳೆಯರು ಒಂಟಿಯಾಗಿ ಓಡಾಡೋದು ಕಷ್ಟ ಆಗಿದೆ, ಹಗಲೊತ್ತೇ ಓಡಾಡೋದು ಕಷ್ಟ ಆಗಿದೆ, ರಾತ್ರಿ ಹೊತ್ತು ಇನ್ನೂ ಕಷ್ಟವಾಗಿದೆ. ಹಾಗಾಗಿ ಒಂದು ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳುವಂಥದ್ದು, ಜೊತೆಗೆ ಯಾವುದಕ್ಕೂ ಎದುರದೇ ಇರುವಂತಹ ವಾತಾವರಣ ನಮ್ಮಲ್ಲಿ, ನಮ್ಮ ಹೆಣ್ಮಕ್ಳಲ್ಲಿ ಬೈ ಬರಬೇಕು. ಅದಕ್ಕೆ.
ಇನ್ನು ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಸಿಇಒ ಅನುರಾಧ, ಉಪಕಾರ್ಯದರ್ಶಿ ರಮೇಶ್, ತಹಶೀಲ್ದಾರ್ ಬಾಲಕೃಷ್ಣ, ಮುಖಂಡರಾದ ಎಸ್ಪಿ ಮುನಿರಾಜು, ಇನ್ನೂ ಹಲವು ಮುಖಂಡರು ಇದ್ದರು. Akshay V, Amoggh T V, Devanahalli.
ಗುಬ್ಬಿ ತಾಲೂಕಿನ ಕೆ ಕಲ್ಲಹಳ್ಳಿ ಗ್ರಾಮದ ಶ್ರೀ ಧರ್ಮರಾಯ ಸ್ವಾಮಿ ಗೋಪುರ ಕಳಶ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕ ಮತ್ತು ಪ್ರಾಣ ಪ್ರತಿಷ್ಠಾಪನೆಯನ್ನ ನೆರವೇರಿಸಲಾಯಿತು.
ಅಪ್ಪನಹಳ್ಳಿ ಶನಿದೇವರ ಮಠದ ಶ್ರೀ ಸೋಮೇಶ್ವರ ಸ್ವಾಮೀಜಿ ಮಾತನಾಡಿ, ಭಗವಂತನಿಗೆ ನಾವು ಅರ್ಪಣೆ ಮಾಡಿಕೊಂಡಾಗ ಮಾತ್ರ ಸಾರ್ಥಕ ಜೀವನವಾಗುತ್ತೆ. ಆಸೆ ಆಮಿಷಗಳಿಗೆ ಒಳಗಾದಾಗ ಖಂಡಿತವಾಗಿಯೂ ನಮ್ಮತನವನ್ನ ಕಳೆದುಕೊಳ್ಳುತ್ತೇವೆ. ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಿದಾಗ ಖಂಡಿತವಾಗಿಯೂ ಸಮಾಜದಲ್ಲಿ ಉತ್ತಮ ಮಾಹಿತಿಯನ್ನ ಹುಡುಕಬಹುದು. ಮನುಷ್ಯ ಹುಟ್ಟಿದ ಮೇಲೆ ಏನಾದರೂ ಸಾಧನೆ ಮಾಡಬೇಕು, ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡುವಂತಹ ಕೆಲಸವನ್ನ ಮಾಡಬೇಕು. ಹಿಂದುಳಿದಂತಹ ಸಮುದಾಯಗಳು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದಾಗ ಮಾತ್ರ ಯಶಸ್ಸು ಸಾಧಿಸಲು ಸಾಧ್ಯ ಅಂದರು. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ, ಉಂಡೆ ರಾಮಣ್ಣ ಹಾಗೂ ಧರ್ಮರಾಜ ಸ್ವಾಮಿ ಇತರರು ಉಪಸ್ಥಿತರಿದ್ದರು. ರಂಗನಾಥ್, Amoggh T V, ಗುಬ್ಬಿ.
ಧರ್ಮಕ್ಷೇತ್ರವನ್ನು ಸಂಸ್ಥಾಪನೆಯನ್ನ ಮಾಡುವ ಅಂಶದೊಳಗೆ ಭಗವಂತನ ಅಂಶವಾಗಿ ಹೊರಹೊಮ್ಮಿದವರು. ಶ್ರೀಮದ್ ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯದೊಳಗೆ ಮೊದಲನೇ ಅಧ್ಯಾಯದ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತೀಯುತ್ಸವಾಃ ಮಾಮಕ ಪಾಂಡವಾಶ್ಚೈವ ಕಿಮ ಕುರ್ವತ ಸಂಜಯ. ಧೃತರಾಷ್ಟ್ರನ ಅಂಶದೊಳಗೆ ಉತ್ಪತ್ತಿಯಾದಂತಹ ಪ್ರಶ್ನೆಯಿಂದ ಹಿಡಿದು ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅನ್ನುವ ಅಂಶದಿಂದ ಕೂಡಿ ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಸ್ತ್ರೀರ್ ವಿಜಯೋಭೂತಿ. ಧ್ರುವ ಧೃತರಾಷ್ಟ್ರನಿಗೆ ಮೋಹ ಬಂದು ಮಕ್ಕಳ ಅಂಶದಿಂದ ತನ್ನ ವಂಶವೇ ನಾಶವಾಯಿತು. ಆ
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Amoggh T V, ಎಂದೆಂದಿಗೂ ನಿಮ್ಮೊಂದಿಗೆ.